ಹರೇ ಶ್ರೀನಿವಾಸ. ಹನ್ನೆರಡು ರಾಶಿಗಳ ಜನವರಿ ತಿಂಗಳ ಫಲಾನುಫಲ ಹೇಗಿದೆ ನೋಡ್ತಾ ಹೋಗೋಣ. ಈ ತಿಂಗಳು ನಿಮ್ಮ ಭವಿಷ್ಯ ಹೇಗಿದೆ, ರಾಶಿಗನುಗುಣವಾಗಿ ಯಾವ ಫಲವನ್ನ ಪಡಿತೀರಾ, ವೃತ್ತಿ ಜೀವನ, ಕೌಟುಂಬಿಕ ಜೀವನ, ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಸಂಪೂರ್ಣವಾದಂಥ ಮಾಹಿತಿ ನಿಮಗಾಗಿ. ನೋಡಿ, ಜನವರಿಯಲ್ಲಿ ಗ್ರಹಗಳ ರಾಶಿಚಕ್ರದ ಬದಲಾವಣೆ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನ ಸೇರಿದಂತೆ ಜೀವನದ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಕಂಡುಬರುತ್ತೆ. ಗ್ರಹಗಳ ಬದಲಾವಣೆಯಿಂದಾಗಿ ಕರ್ಕಾಟಕ, ಕನ್ಯಾ, ಮೀನ ಸೇರಿದಂತೆ ನಾಲ್ಕು ರಾಶಿಯವರಿಗೆ ಜನವರಿ ತಿಂಗಳು ಬಹಳ ಶುಭವಾಗತ್ತೆ. ಹಾಗಾದ್ರೆ ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಜನವರಿ ತಿಂಗಳು? ಮೇಷರಾಶಿ. ಮೇಷರಾಶಿಯವರಿಗೆ ಜನವರಿ ತಿಂಗಳ ಆರಂಭ ಮಿಶ್ರ ಫಲಿತಾಂಶದಿಂದ ಕೂಡಿರುತ್ತೆ ಅಂತಾನೆ ಹೇಳಬಹುದು. ವೈಯಕ್ತಿಕ ಜೀವನದಲ್ಲಿ ಸಂತೋಷದ ಕ್ಷಣವನ್ನ ಕಾಣ್ತೀರಾ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಒಂದಷ್ಟು ಅಡೆತಡೆಗಳನ್ನ ಮೇಷರಾಶಿಯವರು ಎದುರಿಸಬೇಕಾಗತ್ತೆ. ಕೆಲಸದ ಸ್ಥಳದಲ್ಲಿ ಎಚ್ಚರಿಕೆಯಿಂದ ಕೆಲಸ ಮಾಡಿ ಮೇಷರಾಶಿಯವರು. ತಿಂಗಳ ಮೊದಲಾರ್ಧ ಪರೀಕ್ಷೆ ಮತ್ತು ಸ್ಪರ್ಧೆಗಳಿಗೆ ತಯಾರಿ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳು ಅಧ್ಯಯನದಿಂದ ವಿಚಲಿತರಾಗ್ಬೋದು. ಸ್ವಲ್ಪ ಮಟ್ಟಿಗೆ ಮನಸ್ಸು ಎಲ್ಲೋ ಒಂದು ಕಡೆ ಕಸಿವಿಸಿಗೆ ಒಳಗಾಗ್ತೀರಾ. ವೃತ್ತಿ ಮತ್ತು ವ್ಯವಹಾರದ ದೃಷ್ಟಿಯಿಂದ ನೋಡೋದಾದ್ರೆ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗತ್ತೆ ಮೇಷರಾಶಿಯವರು. ಕೆಲಸದಲ್ಲಿ ಯಾವುದೇ ರೀತಿಯ ಅಜಾಗರೂಕತೆ, ಸೋಮಾರಿತನವನ್ನ ತಪ್ಪಿಸಿ, ಇಲ್ಲ ಅಂತ ಹೇಳಿದ್ರೆ ದೊಡ್ಡ ನಷ್ಟವನ್ನ ಅನುಭವಿಸಬೇಕಾಗತ್ತೆ. ಜನವರಿ ಎರಡನೇ ವಾರದಲ್ಲಿ ವ್ಯಾಪಾರದಿಂದ ಲಾಭದಲ್ಲಿ ಇಳಿಕೆ ಕಂಡುಬರುತ್ತೆ. ಈ ಸಮಯದಲ್ಲಿ ಮಾರುಕಟ್ಟೆಯಲ್ಲಿ ಹಠಾತ್ ಒಂದು ರೀತಿಯಲ್ಲಿ ಹಿಂಜರಿತವನ್ನ ಕೂಡ ಎದುರಿಸಬೇಕಾಗತ್ತೆ. ಉದ್ಯೋಗಿಗಳು ಕೆಲಸದ ಮೇಲೆ ಹೊರೆ ಇದ್ದಕ್ಕಿದ್ದಂತೆ ಹೆಚ್ಚಾಗತ್ತೆ. ಕೆಲಸದ ಸ್ಥಳದಲ್ಲಿ ಕೆಲಸದ ಒತ್ತಡದಿಂದಾಗಿ ದೈಹಿಕ ಮತ್ತೆ ಮಾನಸಿಕ ಎರಡೂ ಕೂಡ ಒತ್ತಡ ಇರುತ್ತೆ. ತಿಂಗಳ ದ್ವಿತೀಯಾರ್ಧ ವೃತ್ತಿ ಮತ್ತೆ ವ್ಯವಹಾರದಲ್ಲಿ ಸಾಕಷ್ಟು ಅನುಕೂಲಕರ ಫಲಿತಾಂಶವನ್ನ ಪಡಿತೀರಾ. ನೀವು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಿ ಮೇಷರಾಶಿಯವರು. ಜನವರಿ ತಿಂಗಳು ಮೇಷರಾಶಿಯವರಿಗೆ ಮಿಶ್ರ ಫಲಿತಾಂಶ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವರ್ಷದ ಮೊದಲ ತಿಂಗಳು ಸಾಕಷ್ಟು ಏರಿಳಿತ. ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಆರಂಭ ಸ್ವಲ್ಪ ಹೋರಾಟ ಆಗಿರುತ್ತೆ. ಅದಾದ ಮೇಲೆ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಸಣ್ಣ ಕೆಲಸಗಳನ್ನು ಸಹ ಪೂರ್ಣಗೊಳಿಸುವುದಕ್ಕೆ ಹೆಚ್ಚಿನ ಮಟ್ಟಿಗೆ ಕಠಿಣ ಪರಿಶ್ರಮವನ್ನು ಹಾಕಬೇಕಾಗತ್ತೆ. ವೃತ್ತಿ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕಾದ್ರೆ ಒಂದಷ್ಟು ಅಡೆತಡೆಗಳು ಉಂಟಾಗತ್ತೆ ವೃಷಭ ರಾಶಿಯವರಿಗೆ. ವ್ಯರ್ಥ ಖರ್ಚು ಖರ್ಚುಗಳನ್ನು ಮಾಡ್ತೀರಾ ಜನವರಿ ತಿಂಗಳು, ಅದನ್ನು ತಪ್ಪಿಸಿ ಆರ್ಥಿಕ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಖರ್ಚು ಜಾಸ್ತಿಯಾಗಿ ಹಣಕಾಸಿನ ಸಮಸ್ಯೆ ಉಂಟಾಗಬಹುದು. ಸಾಲವನ್ನು ಕೂಡ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಬೆಟ್ಟಿಂಗು, ಲಾಟ್ರಿ ಇತ್ಯಾದಿ ಹಣವನ್ನು ಹೂಡಿಕೆ ಮಾಡಬೇಡಿ. ಹಣದ ವ್ಯವಹಾರದಲ್ಲಿ ವೃಷಭ ರಾಶಿಯವರು ಬಹಳಷ್ಟು ಜಾಗರೂಕತೆಯನ್ನು ವಹಿಸಿ. ಉದ್ಯೋಗಿಗಳು ಮತ್ತು ಹಿರಿಯರು ಕಿರಿಯರೊಂದಿಗೆ ಕೆಲಸದ ಸ್ಥಳದಲ್ಲಿ ಸಮನ್ವಯತೆಯನ್ನ ಕಾಪಾಡಿಕೊಳ್ಳಿ. ಪ್ರೇಮ ಸಂಬಂಧದಲ್ಲಿ ಎಚ್ಚರಿಕೆಯಿಂದ ಮುಂದುವರಿರಿ. ವೈವಾಹಿಕ ಸಂತೋಷದ ದೃಷ್ಟಿಯಿಂದ ತಿಂಗಳ ಕೊನೆ ಭಾಗ ಬಹಳಷ್ಟು ಉತ್ತಮ ಆಗಿದೆ. ಜನವರಿ ತಿಂಗಳು ಒಂದು ಆಗ್ಬಿಡ್ಲಿ, ಮಾರ್ಚ್ನಿಂದ ಬಹಳ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ವರ್ಷದ ಮೊದಲ ತಿಂಗಳು ಹಣ ಮತ್ತು ಸಮಯವನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ಬಹಳಷ್ಟು ಅವಶ್ಯಕ. ಯೋಜಿತ ಕೆಲಸವನ್ನು ಪೂರ್ಣಗೊಳಿಸೋದಕ್ಕೆ ಒಂದಷ್ಟು ಪರಿಶ್ರಮಗಳನ್ನು ಹಾಕಬೇಕಾಗತ್ತೆ, ವೃತ್ತಿಯಾಗಿರಲಿ ಅಥವಾ ವ್ಯಾಪಾರವಾಗಿರಲಿ. ಮತ್ತೊಂದು, ಏನಾದರೂ ಕಳೆದುಕೊಳ್ಬೇಕಾಗತ್ತೆ, ಏನಾದರೂ ಪಡ್ಕೋಬೇಕು ಅಂದರೆ ಏನಾದರೂ ಕಡ್ ಕಳ್ಕೊಳ್ಬೇಕಾಗತ್ತೆ. ವಿರೋಧಿಗಳಿಂದ ಕಠಿಣ ಸ್ಪರ್ಧೆಯನ್ನು ಎದುರಿಸಬೇಕಾಗತ್ತೆ. ನೀವೇನಾದರೂ ಉದ್ಯಮಿಗಳಾಗಿದ್ದರೆ ಹಣವನ್ನು ಒಂದು ರೀತಿಯಲ್ಲಿ ವ್ಯವಹಾರದಲ್ಲಿ ಹೂಡಿಕೆ ಮಾಡಿ ಖಂಡಿತ ಅದರಿಂದ ಲಾಭ ಗಳಿಸ್ತೀರಾ. ಆರೋಗ್ಯದ ದೃಷ್ಟಿಯಿಂದ ಜನವರಿಯ ಮೊದಲಾರ್ಧ ಕೆಲವೊಂದಿಷ್ಟು ಸಮಸ್ಯೆಗಳು, ಅದಾದಮೇಲೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಚೇತರಿಕೆಯಾಗುತ್ತೆ. ವಿಶೇಷವಾಗಿ ಕಾಳಜಿಯನ್ನು ತೆಗೆದುಕೊಳ್ಳಿ. ತಿಂಗಳ ಮಧ್ಯ ಇದ್ದಕ್ಕಿದ್ದಂತೆ ದೊಡ್ಡ ವೆಚ್ಚವನ್ನು ಎದುರಿಸಬೇಕಾಗತ್ತೆ. ಮಕ್ಕಳಿಗೆ ಸಂಬಂಧಪಟ್ಟಂತಹ ಒಂದು ಸ್ವಲ್ಪ ಚಿಂತೆಗೆ ಈಡು ಮಾಡುವಂತಹ ಸಂದರ್ಭಗಳು ಕೂಡ ಇದೆ ಮಿಥುನ ರಾಶಿಯವರಿಗೆ. ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜನವರಿ ತಿಂಗಳ ಆರೋಗ್ಯ ಆರಂಭ ಆರೋಗ್ಯ ಮತ್ತು ಸಂಬಂಧಗಳ ದೃಷ್ಟಿಯಿಂದ ಅಷ್ಟೊಂದು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಒಂದು ರೀತಿಯಲ್ಲಿ ಅನಾರೋಗ್ಯ ಅಥವಾ ಅತಿಯಾದ ಕೆಲಸ, ದೈಹಿಕ ನೋವನ್ನು ಅನುಭವಿಸ್ತೀರಾ. ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ. ತಿಂಗಳ ಆರಂಭ ವಿಶೇಷ ಕೆಲಸಗಳಿಗೆ ಸಂಬಂಧಪಟ್ಟಂತೆ ದೂರದ ಪ್ರಯಾಣ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಖಿನ್ನತೆಗೆ ಒಳಗಾಗ್ತೀರಾ. ಉದ್ಯೋಗಸ್ಥರು ತಿಂಗಳ ಪೂರ್ತಿ ಕೆಲಸ ಮಾಡ್ತೀರಾ, ಎಲ್ಲೋ ಒಂದು ಕಡೆ ಅದು ಮನಸ್ಸಿಗೆ ಎಲ್ಲೋ ಒಂದು ಕಡೆ ಸ್ಟ್ರೆಸ್ ಆಗತ್ತೆ. ಮತ್ತು ನೀವು ಕೆಲಸ ಮಾಡಲಿಲ್ಲ ಅಂದರೆ ಅಧಿಕಾರಿಗಳ ಕೋಪಕ್ಕೆ ಬಲಿಯಾಗಬೇಕಾಗತ್ತೆ. ಹಾಗಾಗಿ ಮಧ್ಯಕ್ಕೆ ಸಿಕ್ಕಾಕೋತೀರಾ. ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ನಿರ್ಧಾರವನ್ನು ತೆಗೆದುಕೊಳ್ಳಿ, ಆ ಥರದ ನಿರ್ಧಾರ ಬೇಡ. ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಶ್ರಮ ವಹಿಸ್ ವಹಿಸಬೇಕು. ಸೊ ಹೆಚ್ಚಿನದಾಗಿ ಶ್ರಮ ವಹಿಸಿದ್ರೆ ಉದ್ ಒಂದು ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡ್ತೀರಾ. ವಿವಾಹಿತರು ತಿಂಗಳ ದ್ವಿತೀಯಾರ್ಧದಲ್ಲಿ ತಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಚಿಂತೆ ಮಾಡಬೇಕಾಗತ್ತೆ. ಹಾಗಾಗಿ ಹುಷಾರಾಗಿರಿ ಕಟಕ ರಾಶಿಯವರು ಜನವರಿ ತಿಂಗಳು. ಸಿಂಹರಾಶಿ. ಸಿಂಹರಾಶಿಯವರಿಗೆ ವರ್ಷದ ಆರಂಭ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯ ಸುದ್ದಿಯೊಂದಿಗೆ ಈ ವರ್ಷ ಸಿಂಹರಾಶಿಯವರಿಗೆ ಈ ವರ್ಷದ ಮೊದಲ ತಿಂಗಳು ಬಹಳ ಉತ್ತಮವಾದಂತಹ ಆರಂಭವನ್ನು ಕೊಡುತ್ತೆ. ತಿಂಗಳ ಪೂರ್ತಿ ಅದೃಷ್ಟ ನಿಮ್ಮೊಂದಿಗಿರುತ್ತೆ. ನಿರ್ದಿಷ್ಟ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಹುಡುಕ್ತಾ ಇದ್ರೆ ಖಂಡಿತ ನಿಮ್ಮ ಆಸೆ ಈಡೇರುತ್ತೆ. ಸ್ನೇಹಿತ ಅಥವಾ ಪ್ರಭಾವಿ ವ್ಯಕ್ತಿಗಳಿಂದ ಸಹಾಯ ಆಗುತ್ತೆ. ನಿಮ್ಮ ಕನಸೆಲ್ಲವೂ ಕೂಡ ನನಸಾಗತ್ತೆ. ತಿಂಗಳ ಎರಡನೇ ವಾರದಲ್ಲಿ ಕೆಲಸದ ಸ್ಥಳದಲ್ಲಿ ಉನ್ನತ ಸ್ಥಾನ, ಬಡ್ತಿ, ನಿಮಗೆ ಜವಾಬ್ದಾರಿ ಹೆಚ್ಚಾಗತ್ತೆ. ರಾಜಕೀಯ ಮತ್ತು ಸಮಾಜ ಸೇವೆಗೆ ಸಂಬಂಧಪಟ್ಟಂತೆ ಒಳ್ಳೆಯ ಖ್ಯಾತಿಯನ್ನು ಕೂಡ ನೀವು ಗಳಿಸ್ತೀರಾ. ಐಷಾರಾಮಿ ಸೌಕರ್ಯಗಳು ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಓವರಾಲ್ ಆಗಿ ಸಿಂಹರಾಶಿಯವರಿಗೆ ಜನವರಿ ತಿಂಗಳು ಚೆನ್ನಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವರ್ಷದ ಮೊದಲ ತಿಂಗಳು ಮಿಶ್ರ ಫಲಿತಾಂಶ. ಆರೋಗ್ಯದ ಕಡೆಗೆ ವಿಶೇಷವಾಗಿ ಗಮನವನ್ನು ಕೊಡಿ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗತ್ತೆ. ಹಾಗಾಗಿ ಆಹಾರ ಕ್ರಮವನ್ನು ಸರಿಯಾಗಿ ನೋಡ್ಕೊಳ್ಳಿ. ಒಂದಷ್ಟು ನಿರೀಕ್ಷೆ ಇಟ್ಕೊಂಡು ಕೆಲಸ ಮಾಡ್ತೀರಾ, ಅದು ಈಡೇರಲಿಲ್ಲ ಅಂತ ಹೇಳಿಬಿಟ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದಿನ ದಿನಗಳಲ್ಲಿ ನೀವೇನು ಕೆಲಸ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಈಡೇರುತ್ತೆ. ಮತ್ತು ಅನಗತ್ಯವಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಹೂಡಿಕೆ ಮಾಡಬೇಡಿ, ಅನಗತ್ಯವಾಗಿ ಹೂಡಿಕೆ ಮಾಡಬೇಡಿ. ಜನವರಿ ತಿಂಗಳ ಮಧ್ಯದವರೆಗೆ ಆರ್ಥಿಕ ಲಾಭ ಪಡೆಯೋದಕ್ಕೆ ಒಂದಷ್ಟು ಅಡೆತಡೆಗಳಾಗತ್ತೆ. ಅದಾದಮೇಲೆ ಸಾಕಷ್ಟು ಅವಕಾಶಗಳು, ಜನವರಿ ಹದಿನೈದರ ನಂತರ ಸಾಕಷ್ಟು ಅವಕಾಶಗಳು ಸಿಗುತ್ತೆ ವ್ಯವಹಾರಕ್ಕೆ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ತುಲಾರಾಶಿ.
ನೋಡಿ, ತುಲಾರಾಶಿಯವರಿಗೆ ಜನವರಿ ತಿಂಗಳು ಬಹಳ ಮಹತ್ವದ್ದಾಗಿದೆ. ತಿಂಗಳ ಆರಂಭ ಬಹುನಿರೀಕ್ಷಿತ ಕೆಲಸವನ್ನ ಪೂರ್ಣಗೊಳಿಸೋದಕ್ಕೆ ಯಶಸ್ವಿಯಾಗತ್ತೆ, ಅಂದ್ರೆ ಚೆನ್ನಾಗಿದೆ ಅಂತ ಅರ್ಥ. ತುಲಾರಾಶಿಯವರಿಗೆ ಜನವರಿ ತಿಂಗಳು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡಿತೀರಾ. ಆರೋಗ್ಯದ ದೃಷ್ಟಿಯಿಂದ ಬಹಳ ಚೆನ್ನಾಗಿರುತ್ತೆ. ಆರೋಗ್ಯ ಕೂಡ ಬಹಳ ಧೈರ್ಯವಂತರು, ಕುಟುಂಬ ಸದಸ್ಯರ ಬೆಂಬಲ ಕೂಡ ಸಿಗುತ್ತೆ. ಕೆಲಸದ ಸ್ಥಳದಲ್ಲೂ ಕೂಡ ಬಹಳ ಚೆನ್ನಾಗಿದೆ. ಒಂದು ರೀತಿಯಲ್ಲಿ ಲಾಭ ಪಡೀತೀರಾ. ಮಾರುಕಟ್ಟೆಯಲ್ಲಿ ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಚೆನ್ನಾಗಿದೆ. ವ್ಯವಹಾರ ವಿಸ್ತರಣೆ ಮಾಡೋದಕ್ಕೂ ಕೂಡ ಚೆನ್ನಾಗಿದೆ. ತಿಂಗಳ ಮೂರನೇ ವಾರ ಯಾವುದೇ ಹೆಜ್ಜೆ ಮುಂದಿಡೋದಕ್ಕಿಂತ ಮುಂಚೆ ಎಚ್ಚರಿಕೆಯಿಂದ ಇರೋದು ಬಹಳಷ್ಟು ಒಳ್ಳೆಯದು. ಅದನ್ನು ಬಿಟ್ಟರೆ ಎಲ್ಲವೂ ಕೂಡ ಚೆನ್ನಾಗಿದೆ. ಎಚ್ಚರಿಕೆಯಿಂದ ಹೆಜ್ಜೆ ಇಡಲಿಲ್ಲ ಅಂದರೆ ಮಾಡಿರೋ ಕೆಲಸ ಕೂಡ ಹಾಳಾಗತ್ತೆ, ಹುಷಾರಾಗಿರಿ. ವೃಶ್ಚಿಕ ರಾಶಿ. ಜನವರಿ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಸಾಮಾನ್ಯ ಲಾಭ, ಯಶಸ್ಸನ್ನು ತಂದುಕೊಡುವಂತಹ ತಿಂಗಳು. ಈ ತಿಂಗಳು ನಿಮ್ಮ ಕೆಲಸವನ್ನು ನೀವು ಪೂರ್ಣ ಸಮರ್ಪಣೆಯೊಂದಿಗೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಬೇಕಾಗತ್ತೆ. ಸ್ವಲ್ಪ ನೀವೇನಾದರೂ ಅಜಾಗರೂಕತೆ, ಸೋಮಾರಿತನ ಮಾಡಿದ್ರೆ ಆ ಕೆಲಸವೇ ಹಾಳಾಗತ್ತೆ. ಉದ್ಯೋಗಸ್ಥರು ತಿಂಗಳ ಆರಂಭದಲ್ಲಿ ಕೆಲವೊಂದಿಷ್ಟು ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಅತಿಯಾದ ಬುದ್ಧಿವಂತಿಕೆ ಬೇಡ. ವೃಶ್ಚಿಕ ರಾಶಿಯವರಿಗೆ ಅತಿಯಾದಂತಹ ಬುದ್ಧಿವಂತಿಕೆ ಬೇಡ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಮಾಡಿ ನೀವು ಹಣವನ್ನು ಹೂಡಿಕೆ ಮಾಡಿದ್ರೆ ಒಳ್ಳೆಯದು. ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಸರಿಯಾದ ಸಮಯಕ್ಕೆ ಇಬ್ಬರೂ ಕೂಡ ಮಾತನಾಡಿಕೊಂಡು ವ್ಯವಹಾರಗಳನ್ನು ಮಾಡೋದು ಬಹಳಷ್ಟು ಒಳ್ಳೆಯದಾಗತ್ತೆ. ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಹಿತೈಷಿಗಳ ಸಹಾಯವನ್ನು ಪಡೀರಿ ವೃಶ್ಚಿಕ ರಾಶಿಯವರು. ಧನುರಾಶಿ. ಧನುರ್ರಾಶಿಯವರಿಗೆ ಜನವರಿ ತಿಂಗಳ ಆರಂಭ ಒಂದಿಷ್ಟು ಒತ್ತಡದಿಂದ ಕೂಡಿರುತ್ತೆ ಅಂತಾನೆ ಹೇಳ್ಬೋದು. ಕೆಲಸಕ್ಕೆ ಸಂಬಂಧಪಟ್ಟಂತೆ ಸಣ್ಣ ಮತ್ತು ದೂರದ ಪ್ರಯಾಣವನ್ನು ತೆಗೆದುಕೊಳ್ಬೇಕಾಗತ್ತೆ. ಅತಿಯಾದ ಕಾರ್ಯನಿರತೆಯಿಂದಾಗಿ ವೈಯಕ್ತಿಕ ಜೀವನ, ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಧನುರ್ರಾಶಿಯವರು ಗಮನವನ್ನು ಹರಿಸಿ ಅತಿಯಾದ ಕೆಲಸದ ಕಾರಣದಿಂದ ದೈಹಿಕವಾಗಿ ಮಾನಸಿಕವಾಗಿ ದಣದು ಹೋಗ್ತೀರಾ. ನೋಡಿ, ತಿಂಗಳ ಮೊದಲಾರ್ಧ ಒಂದು ರೀತಿಯಲ್ಲಿ ಸ್ನೇಹಿತರು, ಸಂಬಂಧಿಕರಿಂದ ನಿರೀಕ್ಷೆಗಳನ್ನು ಇಟ್ಕೋಬೇಡಿ. ನಿರೀಕ್ಷೆಗಳನ್ನು ಇಟ್ಕೊಂಡ್ರೆ ಖಂಡಿತ ನಿರಾಸೆಯಾಗತ್ತೆ. ವ್ಯಾಪಾರದ ದೃಷ್ಟಿಯಿಂದ ಜನವರಿ ಮೊದಲ ತಿಂಗಳು ಬಹಳ ಮಂಗಳಕರವಾಗಿದೆ. ವ್ಯಾಪಾರಸ್ಥರಿಗೆ ಹೆಚ್ಚು ಕಠಿಣ ಪರಿಶ್ರಮ ಹಾಕ್ತೀರಾ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಸಿಗತ್ತೆ. ಜನವರಿ ಮಧ್ಯದಲ್ಲಿ ಪ್ರಭಾವಿ ವ್ಯಕ್ತಿಯನ್ನ ಭೇಟಿ ಆಗ್ತೀರಾ. ಅದರ ಜೊತೆಗೆ ಭವಿಷ್ಯದಲ್ಲಿ ಉತ್ತಮವಾಗಿ ಏನಾದರೂ ಯೋಜನೆಯನ್ನು ರೂಪಿಸಬೇಕು, ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿರ್ತೀರಾ, ಅದು ಖಂಡಿತವಾಗ್ಲೂ ಕೂಡ ಈಡೇರುತ್ತೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಕೆಲಸವನ್ನ ಜವಾಬ್ದಾರಿಯಿಂದ ಮಾಡಿ ಖಂಡಿತವಾಗ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ಇನ್ನು ಮಕರ ರಾಶಿ. ನೋಡಿ, ಮಕರ ರಾಶಿಯವರಿಗೆ ಜನವರಿ ತಿಂಗಳ ಆರಂಭ ಹೊಸ ಎತ್ತರಕ್ಕೆ ಸಾಗುವಂತಹ ಸಮಯ, ಅಂದ್ರೆ ಬಹಳ ಚೆನ್ನಾಗಿದೆ. ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ. ಮಕರ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ನಿಮ್ಮನ್ನ ಪ್ರಶಂಸಿಸಲಾಗತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ವ್ಯಾಯಾಮ, ಸಮತೋಲಿತ ಆಹಾರವನ್ನ ಅಳವಡಿಸ್ಕೊಳ್ಳಿ. ಖಂಡಿತ ನಿಮಗೆ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡೂ ಕೂಡ ಚೆನ್ನಾಗಿರುತ್ತೆ. ಧ್ಯಾನ ಮಾಡಿ, ಯೋಗ ಮಾಡಿ, ಧನಾತ್ಮಕ ಬದಲಾವಣೆಗಳಾಗತ್ತೆ. ಪ್ರೀತಿ ಪಾತ್ರರೊಂದಿಗೆ ಸಮಯವನ್ನ ಕಳೀತೀರಾ. ಓವರಾಲ್ ಆಗಿ ನೋಡೋದಕ್ಕೋದ್ರೆ ಜನವರಿ ತಿಂಗಳು ಮಕರ ರಾಶಿಯವರಿಗೆ ಚೆನ್ನಾಗಿದೆ. ಆದರೆ ಅತಿಯಾದಂತಹ ಆತ್ಮವಿಶ್ವಾಸ ಬೇಡ.
ಖರ್ಚು ಮಾಡೋದಕ್ಕಿಂತ ಮುಂಚೆ ಎಚ್ಚರಿಕೆಯಿಂದ ಖರ್ಚು ಮಾಡಿ. ಕಠಿಣ ಪರಿಶ್ರಮ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ. ಒಂದು ಗುರಿಯನ್ನು ಇಟ್ಕೊಳ್ಳಿ, ಆ ಗುರಿಯನ್ನು ನೀವು ಸಾಧಿಸ್ತೀರಾ. ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಮಕರ ರಾಶಿಯವರು ನಿರ್ಲಕ್ಷ್ಯವನ್ನ ವಹಿಸಲೇಬೇಡಿ. ಇನ್ನು ಕುಂಭರಾಶಿಯವರ ಜನವರಿ ತಿಂಗಳ ಭವಿಷ್ಯ ಸಾಕಷ್ಟು ಬದಲಾವಣೆಗಳಾಗತ್ತೆ. ಸಾಮಾಜಿಕ ಜೀವನದಲ್ಲಿ ಹೊಸ ಸಾಧ್ಯತೆಗಳು ತೆರೆದುಕೊಳ್ಳುತ್ತೆ. ನಿಮ್ಮ ಆಲೋಚನೆಗಳಿಗೆ ತಕ್ಕಂತಹ ಸ್ನೇಹಿತರನ್ನ ನೀವು ಭೇಟಿಯಾಗ್ತೀರಾ. ಆಲೋಚನೆಗಳು ಏನ್ ಮಾಡ್ತೀರಾ ಅದರಲ್ಲಿ ಖಂಡಿತ ಯಶಸ್ಸನ್ನ ಗಳಿಸ್ತೀರಾ. ಖಂಡಿತ ಕಲೆ ಅಥವಾ ಬರವಣಿಗೆಯಂತಹ ಚಟುವಟಿಕೆಗಳಿದ್ರೆ ಖಂಡಿತ ಅದರಲ್ಲಿ ಯಶಸ್ವಿ ಆಗ್ತೀರಾ. ವೃತ್ತಿಪರ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಯತ್ನಗಳಾಗತ್ತೆ, ನೀವು ಗುರುತಿಸಲ್ಪಡ್ತೀರಾ, ಯಶಸ್ಸನ್ನ ಪಡಿತೀರಾ. ಜನವರಿ ತಿಂಗಳು ಕುಂಭರಾಶಿಯವರು ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ಆರೋಗ್ಯ ವಿಚಾರದಲ್ಲಿ ಬಹಳ ಹುಷಾರಾಗಿರಿ. ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳಿ, ನಿಯಮಿತವಾಗಿ ವ್ಯಾಯಾಮ ಮಾಡ್ತಾ ಹೋಗಿ, ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಧ್ಯಾನ ಮಾಡಿ, ಯೋಗ ಮಾಡಿ. ಒಟ್ಟಾರೆಯಾಗಿ ಬಹಳ ಚೆನ್ನಾಗಿದೆ ಜನವರಿ ತಿಂಗಳು. ಹೊಸ ಅನುಭವವನ್ನು ಸ್ವಾಗತ ಮಾಡ್ತೀರಾ. ಜನವರಿ ತಿಂಗಳು ಕುಂಭರಾಶಿಯವರು ನಿಮ್ಮ ಹೃದಯವನ್ನ ಆಲಿಸಿ ಧನಾತ್ಮಕವಾದಂತಹ ಫಲಿತಾಂಶವನ್ನ ಕಾಣ್ತೀರಾ. ಓವರಾಲ್ ಆಗಿ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಹಾಗೆ ಮೀನರಾಶಿ ನೋಡಿ. ಮೀನರಾಶಿ ವಿಶೇಷವಾಗಿ ಮೀನರಾಶಿಯವರಿಗೆ ವೈಯಕ್ತಿಕ ಬೆಳವಣಿಗೆಯಾಗತ್ತೆ. ನಿಮ್ಮನ್ನ ನೀವು ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಸಮಯ. ನಿಮ್ಮ ಆಂತರಿಕ ಧ್ವನಿಯನ್ನ ಕೇಳೋದಕ್ಕೆ, ನಿಮ್ಮೊಂದಿಗೆ ಪ್ರಯಾಣಿಕರಾಗೋದಕ್ಕೆ ಸಾಧ್ಯ ಆಗುತ್ತೆ. ಮೊದಲು ನಿಮ್ಮನ್ನ ನೀವು ಪರೀಕ್ಷೆ ಮಾಡಿಕೊಳ್ಳುವಂತಹ ಸಮಯ ಇದು. ಸ್ನೇಹಿತರು, ಕುಟುಂಬದೊಂದಿಗೆ ಹೆಚ್ಚು ಸಮಯವನ್ನ ಕಳೀತೀರಾ. ಸಂಬಂಧದಲ್ಲಿ ಬದಲಾವಣೆಗಳಾಗತ್ತೆ. ಸಾಕಷ್ಟು ಸಂಬಂಧದಲ್ಲಿ ಒಂದು ರೀತಿಯಲ್ಲಿ ಧನಾತ್ಮಕ ಬದಲಾವಣೆಗಳಾಗತ್ತೆ. ಅನುಕೂಲಕರವಾದಂತಹ ಸಮಯ. ವೃತ್ತಿ ಕ್ಷೇತ್ರದಲ್ಲಿ ಮೀನರಾಶಿಯವರಿಗೆ ಹೊಸ ಹೊಸ ಅವಕಾಶಗಳು ಸಿಗತ್ತೆ. ಅವಕಾಶಗಳನ್ನು ಕರೆಕ್ಟಾಗಿ ಬಳಕೆ ಮಾಡಿಕೊಳ್ಳಿ. ನಿಮ್ಮ ಆಲೋಚನೆಗೆ ತಕ್ಕಂತೆ ಆಗುವಂತಹ ತಿಂಗಳು ಜನವರಿ ತಿಂಗಳು. ಸಾಕಷ್ಟು ಸವಾಲುಗಳು ಮುಂದೆ ಬರುತ್ತೆ, ಅದೆಲ್ಲವನ್ನ ಕೂಡ ಎದುರಿಸುವಂತಹ ಸಾಮರ್ಥ್ಯ ನಿಮಗಿದೆ. ಆರೋಗ್ಯದ ದೃಷ್ಟಿಯಿಂದ ವ್ಯಾಯಾಮ ಮಾಡಿ, ಮಾನಸಿಕ ನೆಮ್ಮದಿಯತ್ತ ಗಮನ ಹರಿಸಿ, ಧ್ಯಾನ ಮಾಡಿ, ಯೋಗ, ಸೃಜನಶೀಲ ಚಟುವಟಿಕೆಗಳು, ಮನಸ್ಸು ಮತ್ತು ಆತ್ಮವನ್ನ ಶಾಂತವಾಗಿಟ್ಕೊಳ್ಳಿ. ನಿಮಗಾಗಿ ಸಮಯವನ್ನ ಕೊಡಿ, ಮಾನಸಿಕ ಭಾವನಾತ್ಮಕ ಆರೋಗ್ಯವನ್ನ ನೋಡ್ಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಮೀನರಾಶಿಯವರು ಜಾಗರೂಕತೆಯಿಂದ ಇರಿ ಜನವರಿ ತಿಂಗಳು. ಇದಿಷ್ಟು ಹನ್ನೆರಡು ರಾಶಿಗಳ ಜನವರಿ ತಿಂಗಳ ಫಲಾನುಫಲ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ನೀವು ಸಂಪರ್ಕ ಮಾಡಿ. ಧನ್ಯವಾದ, ನಮಸ್ಕಾರ, ಒಳ್ಳೆಯದಾಗ್ಲಿ. ಹರೇ ಶ್ರೀನಿವಾಸ.